ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಭೂದೇವತಾಭ್ಯೋ ನಮಃ. ಓಂ ಶ್ರೀಮಾವಾಹಯಾಮಿ, ಸ್ಮೃತಿಮಾವಾಹಯಾಮಿ, ಪವಿತ್ರವತಿಮಾವಾಹಯಾಮಿ, ಪ್ರಮೋದಾಯನಮಾವಾಹಯಾಮಿ, ಮಹಾಲಕ್ಷ್ಮೀಮಾವಾಹಯಾಮಿ. ಭೂದೇವತಾಭ್ಯೋ ನಮಃ. ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದ್ಯೋಂ ಪಾದ್ಯಂ ಸಮರ್ಪಯಾಮಿ, ಹಸ್ತಿವೋ ಪಾದ್ಯಂ ಸಮರ್ಪಯಾಮಿ, ಮುಖೆ ಆಚಮನಂ ಸಮರ್ಪಯಾಮಿ, ಗಂಧಧಾವನಂ ಸಮರ್ಪಯಾಮಿ. ಧೂಪಮಾಗ್ರಾಂ. ಓಂ ಇಮೇ ಧೂಪಾಸುಲೋಕಾಹಂ ದಿವ್ಯಧೂಪಾ ಪವಿತ್ರೇಣ ಧೂಪಾತ್ ಸೂರ್ಯಸ್ಯ ರಶ್ಮಭಿಃ ಧೂಪಮಾಗ್ರಾಪಯಾಮಿ. ಶುಭ್ರಾ ಜ್ಯೋತಿಷ್ಯೋ ಧೂಪೋಯಾಂ ಪ್ರತಿಗುಪ್ತತಾಂ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಯಥಾಭಾಗಶಃ ಗುರೋಪಹಾರ ನಿವೇದಯಾಮಿ. ಭೂಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಓಂ ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮಧುವ್ಯೋತ್ಸಾನೀತಿ ಏಕದಾ ಬ್ರಹ್ಮಣಂ. ಜಾತಾಂ ಚ ದೃಶ್ಯಮಾಣಾಂ ಚ ಅಮೃತೆ ಸತ್ಯೇ ಪ್ರತಿಷ್ಠಿತಾಂ. ಭೂದೇವತಾಭ್ಯೋ ನಮಃ. ಆಯುಧದೇವತಾಭ್ಯೋ ನಮಃ. ಕರ್ಪೂರನೀರಾಂ ದರ್ಶಯಾಮಿ. ಕನ್ಯಾಭವ್ಯಾಂ ತಾರ್ಥಸಿದ್ಧಿರಸ್ತು. ಓಂ ಭೂಮಿರ್ಭೂರ್ನ್ಯಾಧ್ಯೋ ವರಿಣ ಅಂತರಿಕ್ಷಂ ಉಪಸ್ಥೇತೆ ದೇವ್ಯದಿತೇಗ್ನಿಮನ್ನಾಮನ್ನಾಂ ಆಯಂಗೋ ಪುಷ್ಟಿರಕ್ರಮಹಿಂ ಸದನಂ ಸತ್ಯಾಯನೆ ಸೀದಾಂ ಸಮುದ್ರವತಿ ಸಾವಿತ್ರೇಂ ಶೃಂಗೇ ಶೃಂಗೇ ಯಜ್ಞೆ ಯಜ್ಞೆ ವಿಭೀಷಣೀಂ ಇಂದ್ರಪತ್ನಿಂ ಸೋಪರಿದತ್ತಂಗಾಯಾಂ ಮೇಧಿನಿ ದೇವಿ ವಸುಧಾ.
ಫೌಂಡೇಶನ್ ಮಾಡೋ ಥರ. ಆಮೇಲೆ ಮುಂದಿನ ಕೆಲಸ ಮೇಡಮ್ ಅವರ ಒಂದು ಅನುದಾನದಲ್ಲಿ ಇಲ್ಲಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್. ಒಂದು ವಾಣಿಜ್ಯ ಮಳಿಗೆ, ಐದು ಅಂಗಡಿಗಳು ಬರುತ್ತೆ ಸರ್.
ಎಷ್ಟು ಫ್ಲೋರ್ ಸರ್?
ಸರ್, ಮೂರು ಫ್ಲೋರ್.
ಮೂರು floor.
G+2, ground floor plus ಎರಡು ಫ್ಲೋರ್ ಸರ್.
Total amount?
Sir, ಎಲ್ಲ ಮಳಿಗೆಗಳೇ ಸರ್.
ಎಸ್ಟಿಮೇಷನ್?
ಎಲ್ಲ ಮಳಿಗೆಗಳೇ ಸರ್.
ಎಷ್ಟು ದಿವಸದಲ್ಲಿ ಇದು ಕಂಪ್ಲೀಟ್ ಆಗುತ್ತೆ?
ಸರ್, ಜನವರಿ 26ರೊಳಗೆ ಕೆಳಗಿನ ಫ್ಲೋರ್ ಕಂಪ್ಲೀಟ್ ಆಗುತ್ತೆ sir.
Total cost sir?
Cost of the building?
ಇಲ್ಲ, ನಾವು ಫಸ್ಟು ಫೌಂಡೇಶನ್ದು ಎಸ್ಟಿಮೇಷನ್ ಮಾಡಿಸಿದೀವಿ. ಮಿಕ್ಕಿದ್ದು ಮೇಡಮ್ ಅವರು ಇದರಲ್ಲಿ ಎಸ್ಟಿಮೇಷನ್ ಮಾಡಿಸ್ತಾರೆ ಸರ್. ಶಾಸನಬದ್ಧ ಅನುದಾನದಲ್ಲಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಮೊದಲೇ DPR ಆಗಿರುತ್ತಲ್ಲ?
ಈಗ ಎಷ್ಟು ಅನುದಾನ?
DPR ಆಗಿರ್ತಾರಲ್ಲ?
ಸರ್, DPR ಆಗಿದೆ. ಫೌಂಡೇಶನ್ ಬಂದು 12 ಲಕ್ಷ ಫೌಂಡೇಶನ್ ಸರ್. ಕನ್ಸ್ಟ್ರಕ್ಷನ್ ಬಂದು ಇದು ಇರೋದು ಬಂದು 32ಗೆ 68 ಇದೆ, 32 65 ಇದೆ. ಕನ್ಸ್ಟ್ರಕ್ಷನ್ ಬಂದು 25 60 construction sir.
Sir, ಒಟ್ಟು ಇದಕ್ಕೆ ಆ 25ಗೆ 55ಗೆ ಎಷ್ಟು ಅನುದಾನನ ನೀವು ಬೇಕು ಅಂತ ಹೇಳಿ ಎಸ್ಟಿಮೇಷನ್ ಇದೆ?
ಸರ್, ಮೇಡಮ್ ಎಸ್ಟಿಮೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಅವ್ರ ಅನುದಾನದಲ್ಲಿ ಮಾಡೋದು ಎಸ್ಟಿಮೇಷನ್ ಮಾಡಿಸ್ತೀನಿ ಅಂತ ಹೇಳಿ, ನೀವು ಫೌಂಡೇಶನ್ ನೀವು ಮಾಡಿಸಿ ಅಂತ ಹೇಳಿದ್ರು ಸರ್.
ಸರಿ, ಓಕೆ.
ಫೌಂಡೇಶನ್ ಮಾತ್ರ ನೀವು
ಆ ವರ್ಗ ಒಂದರಿಂದ ಇದು ಮಾಡ್ತೀವಿ.
ಪಂಚಾಯಿತಿ ಅನುದಾನದಲ್ಲಿ?
ಪಂಚಾಯತ್ ಅನುದಾನ.
ಆಟೋ ಡ್ರೈವರ್ಸ್ ಏನು ಸರ್ ಮಾಡ್ತೀರಾ?
ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ಸಮಿತ್ರಮೋ ವಿಭ್ರಮಲೋಕಚಕ್ಷುಷೇ ಚಕ್ಷುಷೇ ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಕೇತುರ್ಹಸಾಮೇತಗ್ರೆ ಭಾಗಂ ದೇವೇಭ್ಯೋ ವಿದದಾಧ್ಯಾಯನ್ ಪ್ರಚಂದಿಮಾಂ ಸ್ಥಿರತಿ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯು ಪುರುಷತೇಂದ್ರಿಯಾಯುಷ್ಯೇಂದ್ರಿಯ ಪ್ರತಿಷ್ಠತಿಂ ದೀರ್ಘಾಯುಷ್ಮಾನ್ ಭವಾಯುರಾರೋಗ್ಯೈಶ್ವರ್ಯಾಭಿ ವೃದ್ಧಿರಸ್ತು. ದೇವೋ ಬೃಹಸ್ಪತಿಃ ಧ್ರುವಂದ್ರ ಇಂದ್ರಸ್ಯಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಓಂ ಸುಲಗ್ನ ಸಾವಧಾನ ಸುಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಹೋಗಪ್ಪ ದುರ್ಗಾ, ನಿಂತ್ಕೊಂಡು ಒಂದು ಫೋಟೋ ಇಟ್ಕೊಂಡ್ಬಿಡು.
ನೀವ್ ಹಿಂಗ್ ನಿಂತ್ಬಿಟ್ರೆ ಏನ್ ಮಾಡ್ತೀರಾ?
ఇట్లా తిరగ, ఇట్లా తిరగ.
ಯಾರು వచ్చేది?